ಬರೀ ಸೊಪ್ಪನ್ನು ಬೆಳೆದು ತಿಂಗಳಿಗೆ 5 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ ಒಬ್ಬ ಮಾಜಿ ಬ್ಯಾಂಕರು. ಇದು ಯುವಕರು ಯಾರೆಲ್ಲ ಇದ್ದಾರೆ, ಯುವ ರೈತರು, ಅವರು ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು. ಆ್ಯಂಡ್ ಸಕ್ಸಸ್ಫುಲ್ ಸ್ಟೋರಿ. ಯಾಕಪ್ಪ ಈ ಸಕ್ಸಸ್ಫುಲ್ ಸ್ಟೋರಿನ ನಾವು ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಮಾಡೋಕ್ಕೆ ಕೆಲಸ ಇಲ್ಲ, ರೈತರು ಅಂದರೆ ಏನು ಕೆಲಸನೂ ಆಗೋದಿಲ್ಲ, ಸೊ ಇನ್ನೊಂದು ನಾವು ಏನೂ ಮಾಡೋಕ್ಕಾಗೋದಿಲ್ಲ ಅನ್ನೋರು ಈ ಸಕ್ಸಸ್ಫುಲ್ ಸ್ಟೋರಿನ ತಿಳ್ಕೊಳ್ಳೇಬೇಕು. ಸೊ ಕೆಲವ್ರಿಗೆ ಏನಾಗುತ್ತೆ ಅಂದರೆ, ವಿಷಯ ಪೂರ್ತಿ ಪ್ರೇರಣವಾಗಿ ಅವ್ರ ಜೀವನಕ್ಕೆ ಮಾರ್ಗದರ್ಶನ ಕೊಡೋದಿಲ್ಲ. ಸೊ ಕೆಲವು ಅರ್ಧಂಬರ್ಧ ಓದ್ಬಿಟ್ಟು ಹೋಗ್ಬಿಡ್ತಾರೆ, ಇಷ್ಟೇನಾ ಅಂತ. ಅಂಥವ್ರಿಗೆ ಮತ್ತು ನನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ, ನಾನು ಯಾವ ಕೆಲಸ ಮಾಡಿದ್ರೆ ಕೂಡ ಇದಾಗ್ತಿಲ್ಲ, ನಾನು ರೈತ ಕೆಲಸ ಬಿಟ್ಬಿಟ್ಟು ಇನ್ನೊಂದು ಎಲ್ಲಾದರೂ ಬ್ಯಾಂಕ್ ಕೆಲಸಗಳು ಇಲ್ಲಾಂದರೆ ದೇಶ ಬಿಟ್ಟು ಹೋಗಬೇಕು ಅಂತ ಹೇಳ್ತಿರ್ತಾರಲ್ಲ, ಅವರು ಎಸ್ಪೆಷಲಿ ಅವರು ಈ ಸ್ಟೋರಿನ ನೋಡಲೇಬೇಕು. ಯಾಕೆ ಅಂದರೆ ಅವ್ರಿಗೆ ತುಂಬ ಅಂದರೆ ತುಂಬಾ ಒಂದು ಬ್ಯಾಂಕರು ಹೋಗಿ ಒಂದು ಸೊಪ್ಪು ಬೆಳೆದು ತಿಂಗಳಿಗೆ 5 ಲಕ್ಷ ಸಂಪಾದನೆ ಮಾಡ್ತಾರೆ ಅಂದರೆ ಯಾರಾದರೂ ನಂಬೋ ಮಾತಾ ಹೇಳಿ? ಯಾರೂ ನಂಬೋಕ್ಕೆ ಆಗೋದಿಲ್ಲ. ಸೊ ನಾನು ಕೂಡ ಫಸ್ಟಲ್ಲಿ ಸ್ಟೋರಿ ಓದೋಕ್ಕೂ ಮುಂಚೆ ಇದೆಲ್ಲ ಸುಳ್ಳು ಅಂದ್ಕೊಂಡಿದ್ದೆ. ಬಟ್ ಫುಲ್ ಸ್ಟೋರಿ ಓದಿದ್ಮೇಲೆ ನನಗೆ ಕೂಡ ಗೊತ್ತಾಯಿತು, ಸೊಪ್ಪಲ್ಲೂ ಕೂಡ ಇಷ್ಟೆಲ್ಲ ಸಂಪಾದನೆ ಮಾಡ್ಬೋದು ಅನ್ನೋದು ನನಗೆ ಗೊತ್ತಾಗಿದೆ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ, ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಸಿಕ್ಕಿದೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ 59 ರುಪೀಸ್ ಕೊಟ್ಟು ನನ್ನ ಚಾನಲ್ಗೆ ಮೆಂಬರ್ಶಿಪ್ ಜಾಯಿನ್ ಬಟನ್ ತೊಗೋಬೋದು. ಹಾಗೆಯೇ ಈ ವಿಡಿಯೋಗೆ ನಿಮಗೆ ಏನಾದರೂ ಅನಿಸಿಕೆ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ, ರೆಸ್ಟೋರೆಂಟ್ಗೆ ಹೋದಾಗ ಅಲ್ಲಿದ್ದ ಸಲಾಡ್ನಲ್ಲಿ ಮೈಕ್ರೋಗ್ರೀನ್ಗಳಿಂದ ಸಮೃದ್ಧವಾಗಿದ್ದ ಅಲಂಕಾರ ಅವರ ಗಮನ ಸೆಳೆಯಿತು. ಅಂದರೆ ಅವರು ಫಸ್ಟು ಬ್ಯಾಂಕರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ತಮ್ಮ ಮನೆಯಲ್ಲೇ ಒಂದು ಚಿಕ್ಕದಾಗಿ ಒಂದು ಪ್ಲ್ಯಾಂಟ್ಗಳನ್ನ, ಸೊಪ್ಪುಗಳನ್ನ ಬೆಳೆಸ್ಕೋಬೇಕು ಅನ್ನೋದು ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ. ಸೊ ಅದನ್ನೇ ಒಂದು ಸಂಕಲ್ಪ ಅಂತ ಮಾಡ್ಕೋತಾರೆ ಅವರು. ಮಾಡಿಕೊಂಡು ಇದನ್ನು ಹೇಗೆಲ್ಲ ಬೆಳಿಬೇಕು, ಏನೇನು ಇದಕ್ಕೆ ಇದು ಎಷ್ಟು ದಿನದಲ್ಲಿ ಬೆಳೆಯುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಒಂದಷ್ಟು ಅವರು ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಿದ ತಕ್ಷಣ ಏನು ಮಾಡ್ತಾರೆ, ಒಂದು ಸಣ್ಣದು ಒಂದು ರ್ಯಾಕ್ ಇರುತ್ತಲ್ಲ, ಆ ರ್ಯಾಕ್ ಒಳಗಡೆನೆ ಅವರು ಸೊಪ್ಪುಗಳೆಲ್ಲ ಹಾಕೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಸೊ ವೇಗವಾಗಿ ಬೆಳೆಯುವ ಮೊಳಕೆಗಳಲ್ಲಿ ಪ್ರೌಢ ಸಸ್ಯಗಳಿಗಿಂತ 40 ಪಟ್ಟು ಹೆಚ್ಚು ಪೋಷಕಾಂಶಗಳು ಹೊಂದಿರುತ್ತದೆ ಎಂಬುದನ್ನು ಕಂಡುಕೊಂಡ ಅವರು ತಡ ಮಾಡಲಿಲ್ಲ. ತಮ್ಮ ಮನೆಯ 80 ಚದರ ಅಡಿ ವಿಸ್ತೀರ್ಣ ಕೋಣೆಯಲ್ಲಿ ಸಾವಯವ ಮೈಕ್ರೋಗ್ರೀನ್ಗಳನ್ನು ಬೆಳೆಸುವ ಮೂಲಕ ತಿಂಗಳಿಗೆ 5 ಲಕ್ಷ ರು ಸಂಪಾದನೆ ಮಾಡುತ್ತಿದ್ದಾರೆ. ಹೇಗೆ ಮಾಡಿದ್ರು ಅವರು? ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು 40 ದಿನದ ಒಳಗಡೆ ಏನೆಲ್ಲ ಸೊಪ್ಪು ಬರುತ್ತೆ ಅಂತ ತಿಳ್ಕೊಂಡು 80 ಅಡಿ ಚದರದೊಳಗಡೆನೆ ಸ್ಟಾರ್ಟ್ ಮಾಡ್ತಾರೆ. ಹೇಗೆ ಸ್ಟಾರ್ಟ್ ಮಾಡಿದ್ರು? 2 ರ್ಯಾಕ್ಗಳ ಮೂಲಕ ಕೃಷಿ ಆರಂಭ. 2 ವರ್ಷಗಳ ಸುದೀರ್ಘ ಸಂಶೋಧನೆಯ ನಂತರ ಅಜಯ್, 2 ವರ್ಷ ಸುದೀರ್ಘ ಸಂಶೋಧನೆ, 2 ವರ್ಷ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ.
ಎಷ್ಟು ಜನನ ಭೇಟಿ ಮಾಡಿರ್ತಾರೆ, ಏನೆಲ್ಲ ಸರ್ಚ್ ಮಾಡಿರ್ತಾರೆ, ಏನೆಲ್ಲ ಅದ್ರ ಬಗ್ಗೆ ತಿಳ್ಕೊಂಡಿರ್ತಾರೆ ಅಂತ ಹೇಳಿ. ನಾವು ಇವತ್ತೇನೋ ನೋಡ್ತೀವಿ, ಅದು ನನಗೆ ಕಣ್ಣು ಕುಕ್ಕೋ ಥರ ಇದೆ, ನನಗೆ ಬೇಕು ಅಂದಿದ ತಕ್ಷಣ ಹೋಗಿ ನಾವು ಕೈ ಇಟ್ಬಿಟ್ಟು ಕೈ ಸುಟ್ಕೊಂಡವ್ರು ತುಂಬ ಜನ ಇರ್ತಾರೆ. ಸೊ ಅವರು 2 ವರ್ಷ ನಿರಂತರವಾಗಿ ಅದ್ರ ಮೇಲೆ ಕೆಲಸ ಮಾಡಿ ಆಮೇಲೆ ಅವರು ಬಂದಿರೋದು. ಸೊ 2 ರ್ಯಾಕ್ಗಳ ಮೇಲೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅಜಯ್ ಗ್ರೋಗ್ರೀನ್ಸ್ ಉದ್ಯಮ ಆರಂಭಿಸಿದರು. ಮೊದಲಿಗೆ 2 ರ್ಯಾಕ್ಗಳಿಂದ ಮೈಕ್ರೋಗ್ರೀನ್ಸ್ ಕೃಷಿ ಆರಂಭಿಸಿದ ಅಜಯ್ ಆರಂಭದಲ್ಲಿ 25 ಡಿಗ್ರಿಗಿಂತ ಕಡಿಮೆ ತಾಪಮಾನ, 40 ಡಿಗ್ರಿ ಮತ್ತು 60 ಡಿಗ್ರಿ ನಡುವೆ ಆರ್ದ್ರತೆಯ ಮಟ್ಟವನ್ನು ಹೊಂದಿರುವ ನಿಯಂತ್ರಿತ ಪರಿಸರವನ್ನು ನಿರ್ಮಿಸಿದರು. ಕೃಷಿಯಲ್ಲಿ ಮುಖ್ಯವಾಗಿ ಟ್ರೇ ಬೀಜಗಳು ಹಾಗೂ ಕೋಕೋಪಿಟ್ ಮುಖ್ಯವಾಗಿರುತ್ತವೆ ಹಾಗೂ ಉತ್ತಮ ಫಲಿತಾಂಶಗಳನ್ನು ಸಾಧಿಸಲು ಕ್ರಮಬದ್ಧ ವಿಧಾನವನ್ನು ಅನುಸರಿಸುವುದು ಬಹಳ ಮುಖ್ಯವಾಗಿದೆ. ಸೊ ಅವರು ಫಸ್ಟು ಡಿಗ್ರಿ ಸೆಲ್ಸಿಯಸ್ ಎಷ್ಟೆಷ್ಟೆಲ್ಲ ಬೇಕು ಅನ್ನೋದ್ರ ಬಗ್ಗೆ ನೋಡಿಕೊಂಡು 2 ರ್ಯಾಕಿಂದನೇ ಅವರು ಕೃಷಿ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಪ್ರಾಯೋಗಿಕವಾಗಿ ಆರಂಭಿಸಿದರು. ಈ ಕೃಷಿಯ ಬಗ್ಗೆ ಹೇಳಿರುವ ಗೋಪಿನಾಥ್ 2017-18ರಲ್ಲಿ ಇದನ್ನು ಪ್ರಾಯೋಗಿಕ ರೀತಿಯಲ್ಲಿ ಬೆಳೆಯಲು ಆರಂಭಿಸಿದರು. ಸರಿಯಾದ ವಿಧಾನಗಳ ಬಗ್ಗೆ ನನಗೆ ಖಚಿತವಿಲ್ಲದಿದ್ದರೂ 2 ವರ್ಷಗಳ ಸಂಶೋಧನೆ ಮತ್ತು ಪ್ರಯೋಗದ ನಂತರ ಇದರಲ್ಲಿ ಯಶಸ್ವಿಯಾದೆ ಎಂದು ತಿಳಿಸಿದ್ದಾರೆ. ಅಂದು ಅಜಯ್ 15ಕ್ಕೂ ಹೆಚ್ಚು ವಿವಿಧ ಮೈಕ್ರೋಗ್ರೀನ್ಗಳನ್ನು ಬೆಳೆಸುತ್ತಾರೆ ಹಾಗೂ ಅವರ ಯಶಸ್ವಿ ವ್ಯವಹಾರದಿಂದ ಮಾಸಿಕ 5 ಲಕ್ಷಗಳವರೆಗೆ ಮಾರಾಟವಾಗುತ್ತಿದೆ. ಅನೇಕ ಪ್ರಯೋಗಗಳನ್ನು ನಡೆಸಿದರು. ಅಜಯ್ ಅವರ ಯಶಸ್ಸಿನ ಹಾದಿಯು ಅನೇಕ ಪ್ರಯೋಗಗಳನ್ನೊಳಗೊಂಡಿತ್ತು. ಹಸಿರು ಕಾಳುಗಳನ್ನು ಬೆಳೆಯಲು ಟಿಶ್ಯೂ ಪೇಪರ್ಗಳನ್ನು ಬಳಸುವ ಮೈಕ್ರೋಗ್ರೀನ್ಗಳನ್ನು ಬೆಳೆಸುವುದು ಅವರ ಆರಂಭಿಕ ಪ್ರಯತ್ನವಾಗಿತ್ತು. ಆನ್ಲೈನ್ ಟ್ಯುಟೋರಿಯಲ್ಗಳನ್ನು ವೀಕ್ಷಿಸಿದರು. ನಂತರ UKಯಲ್ಲಿರುವ ಮೈಕ್ರೋಗ್ರೀನ್ಸ್ ತಜ್ಞರಿಂದ ಮಾರ್ಗದರ್ಶನ ಪಡೆದರು. ಸೊ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ. ಯಾವುದೋ ಅಂದ್ಕೊಂಡಷ್ಟು ಈಸಿ ಇರೋದಿಲ್ಲ. ಸಂಶೋಧನೆ ಮಾಡ್ತಾರೆ, ಒಳ್ಳೆ ಒಳ್ಳೆ ಟೆಕ್ನಿಕಲ್ ಇದನ್ನು ಯೂಸ್ ಮಾಡ್ತಾರೆ, ಟಿಶ್ಯೂ ಪೇಪರ್ ಯೂಸ್ ಮಾಡ್ತಾರೆ. ಸೊ ಇಷ್ಟೆಲ್ಲ ಅವರು ಇದು ಮಾಡ್ತಾರೆ. ಆ್ಯಂಡ್ ನಗರಗಳಿಂದ ಬೀಜಗಳನ್ನು ಪಡೆದ ಅಜಯ್ ಬೆಂಗಳೂರು, ಪುಣೆ, ಛತ್ತೀಸ್ಗಢದಿಂದ ಗುಣಮಟ್ಟದ ಬೀಜಗಳನ್ನು ಪಡೆದ ನಂತರ ನಿಯಂತ್ರಿತ ಒಳಾಂಗಣದಲ್ಲಿ ಪರಿಸ್ಥಿತಿಗಳಲ್ಲಿ ಮೈಕ್ರೋಗ್ರೀನ್ಗಳನ್ನು ಬೆಳೆಸುವ ತಮ್ಮ ತಂತ್ರವನ್ನು ಅವರು ಪರಿಪೂರ್ಣಗೊಳಿಸಿದರು. 2 ಟ್ರೇಗಳೊಂದಿಗೆ ಮೈಕ್ರೋಗ್ರೀನ್ ಆರಂಭಿಸಿದ ಅವರು ತಮ್ಮ ಸ್ನೇಹಿತರೊಂದಿಗೆ ಬೆಳೆಗಳ ಫಲಿತಾಂಶ ತಿಳಿಯಲು ಕೇಳಿಕೊಂಡರು. ಸ್ನೇಹಿತರು ಸಕಾರಾತ್ಮಕವಾಗಿ ಅನಿಸಿಕೆಗಳನ್ನು ನೀಡಿದ್ದಾರೆ ಹಾಗೂ ಬೆಳೆಗಳ ರುಚಿ ಹಾಗೂ ಗುಣಮಟ್ಟ ಅವರಿಗೆ ಇಷ್ಟವಾಗಿತ್ತು ಎಂದು ತಿಳಿಸಿದ್ದಾರೆ. ಈ ಅನಿಸಿಕೆಗಳು ಅವರಿಗೆ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ನೆರವನ್ನು ನೀಡಿತು. ಏನಪ್ಪ ಅಂದರೆ ಅವರ ಫ್ರೆಂಡ್ಸ್ಗೆ ಅವರು ಇದನ್ನು ಹೇಳ್ತಾರೆ ಆ್ಯಂಡ್ ಅದನ್ನು ಬೆಳೆದ ಮೇಲೆ ಅವ್ರಿಗೆ ಕೊಟ್ಟು ಇದನ್ನ ಮಾಡ್ಕೊಂಡು ತಿಂದು ಹೇಗಿದೆ ಅಂತ ಹೇಳಿ ಅಂತ ಕೂಡ ಹೇಳ್ತಾರೆ. ಆಗ ಅವರು ನಕಾರಾತ್ಮಕವಾಗಿ ಮಾತಾಡಿಲ್ಲ, ಸಕಾರಾತ್ಮಕ ಅಂದರೆ ಒಳ್ಳೆ ಮಾತುಗಳು, ತುಂಬ ಚೆನ್ನಾಗಿದೆ, ಇದರಲ್ಲಿ ಒಳ್ಳೆ ಬೆನಿಫಿಟ್ ತಗೋತೀಯಾ ಆ್ಯಂಡ್ ತುಂಬ ಟೇಸ್ಟಿಯಾಗಿದೆ ಅಂತ ಹೇಳಿದಾಗ ಅವ್ರಿಗಿನ್ನ ಸಕ್ಸಸ್ಫುಲ್ಲು, ಇಷ್ಟೇ ನನಗೆ ಸಕ್ಸಸ್ ಸಿಕ್ದಂಗಾಯಿತು, ಇನ್ನು ಮುಂದೆ ಹೋಗಬೇಕು ಅನ್ನೋದು ಅವ್ರ ತಲೆಯಲ್ಲಂತೂ ಪಕ್ಕಾ ಬಂತು. ಹಾಗೆ ವಿವಿಧ ಉತ್ಪನ್ನಗಳ ಮೈಕ್ರೋಗ್ರೇನ್ ಕೃಷಿ. ಅಜಯ್ ಅವರು ಈಗ ಮುಲ್ಲಂಗಿ, ಸಾಸಿವೆ, ಸೂರ್ಯಕಾಂತಿ, ಬೀಟ್ರೂಟ್ ಮೈಕ್ರೋಗ್ರೀನ್ಗಳನ್ನು ಬೆಳೆಯುತ್ತಿದ್ದಾರೆ. ಸೊ ನೋಡಿ, ಇಷ್ಟೆಲ್ಲ ಅವ್ರಿಗೆ ಬೆನಿಫಿಟ್ ಇದೆ ಅಂತ ಅವರು ಎಷ್ಟೆಲ್ಲ ಅಚೀವ್ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಒಂದು ಸಕ್ಸಸ್ಫುಲ್ ತಂದುಕೊಟ್ಟಿದೆ ಇದು. ಒಂದು 2 ರ್ಯಾಕ್ಗಳ ಮೇಲೆ ಕೆಲಸ ಸ್ಟಾರ್ಟ್ ಮಾಡಿದ್ದು ಒಬ್ಬ ಮಾಜಿ ಬ್ಯಾಂಕರು ಇವತ್ತು 5 ತಿಂಗಳಿಗೆ 5 ಲಕ್ಷ ರೂಪಾಯಿ ಅಂದರೆ ವರ್ಷಕ್ಕೆ ಎಷ್ಟಾಯಿತು ನೋಡಿ. 12 ತಿಂಗಳಿಗೆ 5 ಲಕ್ಷ ಲೆಕ್ಕ ಹಾಕಿದ್ರೆ ಕೂಡ ಕೋಟ್ಯಾಂತರ ರೂಪಾಯಿ ಅವರು ಸಂಪಾದನೆ ಮಾಡ್ತಾ ಇದ್ದಾರೆ. ಅವರು ಬಿಸ್ನೆಸ್ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಹಾಗೆ ಇವಾಗ ಯಾರೆಲ್ಲ ಕೃಷಿ ಮಾಡಬೇಕು ಅಂತ ಹೇಳಿ ಯುವಕರು ಯಾರೆಲ್ಲ ಅನ್ಕೋತಿದ್ದೀರಾ, ಇವ್ರನ್ನ ನೀವು ಸಕ್ಸಸ್ಫುಲ್ಲಾಗಿ ತಗೋಬೋದು. ಇವ್ರನ್ನ ನೀವು ನಿಮ್ಮ ಒಂದು ರೋಲ್ ಮಾಡಲ್ ಆಗಿ ಕೂಡ ನೀವು ಇವ್ರನ್ನ ತಗೋಬೋದು. ತುಂಬ ಒಂದು ಬ್ಯಾಂಕ್ ಕೆಲಸದಲ್ಲಿ ತಿಂಗಳಿಗೆ 40-50 ಸಾವಿರ ಸಂಬಳ ಬಿಟ್ಟು ಇಷ್ಟೆಲ್ಲ ಸಕ್ಸಸ್ಫುಲ್ಲಾಗಿ ಕಂಡಿದ್ದಾರೆ ಅಂದರೆ, ಇಷ್ಟೆಲ್ಲ ಅವರು ಜೀವನದಲ್ಲಿ ಒಳ್ಳೆ ಸಕ್ಸಸ್ ಕೊಟ್ಟಿದೆ ಅಂದರೆ ಅದ್ರಿಗೆ ಅವ್ರು ಏನೆಲ್ಲ ಕಷ್ಟಪಟ್ಟರು, ಏನೆಲ್ಲ ಇದಾದರು ಅಂತ ಹೇಳಿ ಅವ್ರನಿಂದ ತಿಳ್ಕೊಂಡ್ರೆ ನೀವು ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಕೂಡ ನೀವು ಸಕ್ಸಸ್ ಕಾಣ್ತೀರಾ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ. ನಿಮಗೆ ಏನಾದರೂ ಚಾನಲ್ಗೆ ಮೆಂಬರ್ಶಿಪ್ ಆಗಬೇಕು ಅಂತ ಇದ್ದರೆ 59 ರುಪೀಸ್ ಕೊಟ್ಟು ಚಾನಲ್ಗೆ ಮೆಂಬರ್ ಆಗ್ಬೋದು. ಹಾಗೆ ಹೊಸ ಯೂಟ್ಯೂಬರ್ಸ್ಗೆ ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ ಇದರಿಂದ. ಹಾಗೆಯೇ ನನ್ನ ಚಾನಲ್ ಈ ವಿಡಿಯೋದಲ್ಲಿ ನಿಮಗೇನಾದರೂ ಅನಿಸಿಕೆಗಳಿದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಹೇಗೆ ಅನ್ನಿಸ್ತು, ವಿಡಿಯೋದಲ್ಲಿ ಯಾರಾದರೂ ಹೊಸ ಯುವಕರು ಕೃಷಿ ಮಾಡಬೇಕು ಅಂತ ಇದ್ದರೆ ನಾನು ಕೂಡ ಮಾಡ್ತೀನಿ ಅಂತ ಹೇಳಿ ಕಾಮೆಂಟ್ ಹಾಕಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Love you all. Bye bye.